ಇಲ್ಲ, ಈಗ ಕೆ ಎಮ್ ಎಫ್ ಅಧ್ಯಕ್ಷರು ಮಾಡೋಂಥ ಸಂದರ್ಭದಲ್ಲಿ, ಭೀಮಾ ನಾಯಕರು ಮಾಡೋಂಥ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರೆದು ಒಂದು ವರ್ಷ ಮಾತಾಡಬೇಡಿಯಪ್ಪ ನೀವು, ಭೀಮಾ ನಾಯಕ್ ಮಾತು ಕೊಟ್ಟಿದ್ದೀನಿ ಅಂತ ನನಗೆ ಹೇಳಿದರು. ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಮತ್ತು ಡಿ ಕೆ ಸುರೇಶ್ ಅವರು ಕೂಡ ಇಲ್ಲ ನಾವು ನಿನ್ನ ಹೆಸರು ಹೇಳಿದ್ವಿ, ಯಾಕೆ ಹಿಂಗಾಯಿತು, ಆಯಿತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದ್ರ ಪ್ರಕಾರ ನೀವು ಸುಮ್ಮನೆ ಇರಿ ಅಂತ ಹೇಳಿದರು. ಆಯಿತು, ನಾನು ಸುಮ್ಮನೆ ಇದ್ದೆ. ಈಗ ನಿರ್ದೇಶಕರಾಗಿದ್ದಾರೆ ಡಿ ಕೆ ಸುರೇಶ್ ಅವರು. ಆಮೇಲೆ ಅವರ ಬೆಂಬಲಿಗರು ಹೇಳ್ತಾ ಹೇಳ್ಕೊತಾ ಇರ್ಬೋದು ಏನಂತ, ಕೆ ಎಮ್ ಎಫ್ ಅಧ್ಯಕ್ಷರಾಗ್ತಾರೆ ಅಂತ. ನನಗೂ ಡಿ ಕೆ ಸುರೇಶ್ ಅವ್ರಿಗೂ ಎಲ್ಲರಿಗೂ high command final. High command ಏನು ತೀರ್ಮಾನ ತಗೊಂಡು ಡಿ ಕೆ ಸುರೇಶ್ ಅವ್ರನ್ನೇ ಕೆ ಎಮ್ ಎಫ್ ಅಧ್ಯಕ್ಷ ಮಾಡ್ತೀರಾ ಮಾಡ್ತೀವಿ ಅಂತಂದರೆ ನಾನೇನು ಪಕ್ಷಕ್ಕೆ ಮೀರಿ ನಾನು ಸ್ಟೇಟ್ಮೆಂಟ್ ಕೊಡೋಕ್ಕೆ ಹೋಗಲ್ಲ, ನಾನು ವಿರುದ್ಧವಾಗಿ ಕೂಡ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಏನಪ್ಪ?
ಅಲ್ಲ, ಬಹಿರಂಗವಾಗಿ ಆ, ತಮ್ಮ ನಿಲುವನ್ನು ವ್ಯಕ್ತಪಡಿಸಿದ್ರಿ ಸರ್. ನೀವು ಅವಾಗಲೂ ಕೂಡ ಹಳೆ ಬೈಟಲ್ಲಿ ನೋಡ್ತಾ ಇದ್ದೀನಿ, C M D C M ಇಬ್ರು ಕೂಡ ತಮ್ಮ ಬೆಂಬಲಕ್ಕಿದ್ದಾರೆ, ಪ್ರಾಮಿಸ್ ಮಾಡಿದ್ದಾರೆ ಅಂತಾನೂ ಕೂಡ ಹೇಳಿದ್ರಿ.
ಹೌದು.
ಸೊ ಆ ಪ್ರಾಮಿಸ್ ಉಳಿಸ್ಕೋಬೇಕು ಅಂತ ನೀವು ಏನಾದ್ರು?
ಅಲ್ಲ, ಫೈನಲ್ ಆಗಿ ಏನೇ ನೋಡಪ್ಪ, ಯಾವ ಸಂದರ್ಭದಲ್ಲಿ ಏನಂತ ತೀರ್ಮಾನ ತಗೊಬೇಕಾಗ್ತದೋ ಹೈಕಮಾಂಡು, ಆ ಸಂದರ್ಭ ತೀರ್ಮಾನ ತಕ್ಕಂಗೆ ನಮ್ಮ ಪಕ್ಷದ ಶಿಸ್ತನ್ನು ನಾವು ಆ ಸಿಪಾಯಿಗಳಾಗಿರ್ಬೇಕಾಗ್ತದೆ. ಪಾ ಪಾರ್ಟಿ ಏನೇ ತೀರ್ಮಾನ ತಗೊಂಡು ಕೆ ಎಮ್ ಎಫ್ ಅಧ್ಯಕ್ಷ ಫೈನಲ್ ಆಗೈತಾ?
ಅಲ್ಲ, ಸರ್ಕಾರದಲ್ಲಿ strong
K M F K M F ಅಧ್ಯಕ್ಷ ಫೈನಲ್ ಆಗಿತ್ತೆ ಅಂದ್ರೆ ರಾಜಕಾರಣ ಹಣೆ ಬರದಿಂದ ಏನಂತ ಬರ್ತದೆ? ಹಣೆ ಬರದಿಂದ ಬರ್ತದೆ. ಇಲ್ಲಾಂದ್ರೆ ಕಾರ್ಯಕರ್ತರಾಗಿ ನಮ್ಮ ಸೇತನ್ನು ಉಳಿಸ್ಕೊಂಡಿದ್ರೆ ಏನಪ್ಪ, ಹಣೆ ಬರಿದ್ರೆ ಬಂದೇ ಬರ್ತದಪ್ಪ ಇನ್ನೊಂದು ಅವಕಾಶ. ಹುಚ್ಚರಾಗೋದು, ಪಾರ್ಟಿಗೆ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಡೋದು, ನಮ್ಮ ಲೀಡರ್ಗೆ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಡೋದು, ಆ ಇದು ನನ್ನ ಹತ್ರ ಇಲ್ಲ. ಏನೇ ತೀರ್ಮಾನ ತಗೊಂಡ್ರು ಪಾರ್ಟಿ ಹೈಕಮಾಂಡ್ ಹೇಳಿದ್ದಾರೆ ನನಗೆ, ಕೆ ಎಮ್ ಎಫ್ ಅಧ್ಯಕ್ಷ ನೀವು ಮಾಡ್ತೀವಿ ಒಂದು ವರ್ಷ ಮಾತಾಡಬೇಡಿ ಅಂತ. ಹೈಕಮಾಂಡ್ ಪ್ರಕಾರ ನಾನು ಗೌರವವಾಗಿ ಸುಮ್ಮನೆ ಇದ್ದೀನಿ. ಇವತ್ತು ನನಗೆ ಗೌರವ ಇದೆ, ನಂಬಿಕೆ ಇದೆ. ಹೈಕಮಾಂಡ್ ಏನೇ ತೀರ್ಮಾನ ತಗೊಂಡ್ರು ಕೂಡ ನಾನು ಅದಕ್ಕೆ ಬದ್ಧವಾಗಿರ್ತೀನಿ.
ಸ್ಟ್ರಾಂಗ್ ಪೋರ್ಟ್ಫೋಲಿಯೋ ಸರ್ ಅದು. ಆ, ಸರ್ಕಾರದಲ್ಲಿ ಅಧ್ಯಕ್ಷ
ಕೆ ಎಮ್ ಎಫ್ ಎ ಸ್ಟ್ರಾಂಗಾ?
ಸ್ಟ್ರಾಂಗ್ ಅಲ್ಲ, ರಾಜಕೀಯವಾಗಿ ಅದೊಂದು
ಇನ್ಯಾವುದಿಲ್ವಾ? ಎಮ್ ಎಲ್ ಎ ಗೆಲ್ಲೋದು ಸ್ಟ್ರಾಂಗ್ ಅಲ್ವಾ?
ಮೇಲೆ.
ಮಂತ್ರಿಗಳ ಹಣೆ ಬಾರಿದು ಮಂತ್ರಿ ಆದ್ರೆ ಸ್ಟ್ರಾಂಗ್ ಅಲ್ವಾ?
ಅಲ್ಲ, ನಿಮ್ಮ ಯೂನಿಯನ್ ಸ್ಟ್ರಾಂಗ್ ಅದು.
ನಿಮ್ಮ ಸ್ಟ್ರಾಂಗ್ ಅಷ್ಟೇ.
ಅಲ್ಲಿ ನಿಮಗೂ ಯೂನಿಯನ್ನೇ.
ಮಾಲೂ ಕೋಲಾರ ಜಿಲ್ಲೆಗೆ ಮಂತ್ರಿ ಕೊಟ್ಟಿದ್ದಾರಾ?
ಅಲ್ಲ ಸರ್, ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ ಸರ್.
ಮಂತ್ರಿ ಕೊಟ್ಟಿದ್ದಾರಾ? ಕೋಲಾರ ಜಿಲ್ಲೆಗೆ ಮಂತ್ರಿ ಕೊಟ್ಟಿದ್ದಾರಾ?
ಕೊಟ್ಟಿಲ್ಲ ಸರ್.
ಹಣೆ ಬರಿದ ಮಂತ್ರಿ ಬರ್ತದೆ ಕೋಲಾರ ಜಿಲ್ಲೆಗೆ. ನಾಲ್ಕು ಜನ ಎಮ್ ಎಲ್ ಎ ಆಗಲಿ, ನಂಜೇಗೌಡ ಬರ್ಬೋದು, ಇಲ್ಲ ನಾರಾಯಣಸ್ವಾಮಿ ಬರ್ಬೋದು
ಅಂದ್ರೆ ಆ ಎರಡರಲ್ಲಿ ಒಂದು ಕೊಡಿ ಅಂತ ತಾವು ಡಿಮ್ಯಾಂಡ್ ಮಾಡಿ.
ಅಲ್ಲಪ್ಪ. ಕೆ ಎಮ್ ಎಫ್ ಕೊಡ್ಲಿಲ್ಲ ಅಂದ್ರೆ ಹಣೆ ಬರಿದು ಏನು ನಾಲ್ಕು ಜನದಲ್ಲಿ ಒಬ್ರು ಆಗ್ತೀವಿ ಬಿಡಿ. ಮಂಜು ಇರ್ಲ, ರೂಪಮ್ನಿಲ್ವಾ,
ಅಲ್ಲ, ಒಕ್ಕಲಿಗರು ಕೊಟ್ಟದ್ರೆ ಶಾಸಕರು.
ನಾಲ್ಕು ಜನ ಇಲ್ವಾ? ಏನಪ್ಪ ತಿರುಕನ ಕನಸ್ಕೊಂಡು ಬರ್ದ್ರಿ. ರಾಜಕಾರಣದಲ್ಲಿ ಯಾರು ಫಾಸ್ಟ್ ಫಾಸ್ಟ್ ಆಗಿ ಏನನ್ನ ಆಗ್ಬೇಕು ಅಂತ ಹೇಳ್ತಾರೆ. ನಮ್ಮಲ್ಲಿ ಒಂದು ಗಾದೆ ಹೇಳ್ತಾ ಇದ್ರು ಹುಡುಗರಾಗ ನಮಗೆ, ಈ ಅರ್ಜೆಂಟಾಗಿ ಮಡಗಿಲ್ ತಿರುವಕ್ಕೆ ಹೋದ್ರೆ ಓಟ್ ಮಡಗಿಲಾಗತ್ತಂತೆ ನೀರು ಕಟ್ಟುವಾಗ. ಅವಾಗ ನೀರು ಕಟ್ಟುವ ಸಂಖ್ಯೆಯಲ್ಲಿ ನಿಮ್ಗೆ ಗೊತ್ತಿಲ್ಲ, ನಿಮಗೆ ತೋಟಕ್ಕೆ ನೀರು ಕಟ್ಟಕ್ಕೆ ಹೋಗ್ತಾ ಇದ್ದೆ ನಾನು ಕೂಡ. ತೋಟ ನೀರು ಕಟ್ಟುವಾಗ ಸ್ವಲ್ಪ ದಪ್ಪದಾಗಿ ತೂಬಲ್ಲಿ ನೀರು ಬಿಟ್ಕೊಂಡ್ಬಿಟ್ಟು ನೀರು ಕಟ್ಟೋಕೆ ಹೋಗುವಾಗ ದಪ್ಪ ನೀರು ಬಿಟ್ಕೊಂಡ್ಬಿಟ್ರೆ ಮಡಗಿಲಿ ನಿಲ್ತಾ ಇರಲಿಲ್ಲ.
ಬೇಗನೆ ಕಟ್ಟಬೇಕಂತ ಫಾಸ್ಟಾಗಿ ಹೋಗೋಕೆ ನಾವು ಹೋಗೋದು, ದಪ್ಪ ನೀರು ಬಿಟ್ಕೊಳೋದು. ಅದೇನಾಯಿತು, ಎಲ್ಲ ಓಟ್ ಮಾಡಾಗ್ಲೇ ಆಗ್ಬಿಡ್ತಾ ಇತ್ತು.
ಅಲ್ಲ, ಬೀಡ್ ತೋಟಕ್ಕೆ ನೀರು ಹೋಗ್ಬಿಡ್ತದೆ, ಬೀಡ್ಗೆ ಬೀಡ್ಗೆ ಹೋಗ್ಬಿಡ್ತದೆ ನೀರು.
ಹೋಗ್ಬಿಡ್ತದೆ. ಹಾ ಕರೆ, ಬೀಡ್ ತೋಟಕ್ಕೆ ಹೋಗ್ಬಿಡ್ತದೆ. ಓಟ್ ಮಾಡಾಗಿ ಬಿದ್ದೋದ್ರೆ ಬೀಡ್ ತೋಟಕ್ಕೆ ಹೋಗ್ಬಿಡ್ತದೆ. ಓಟ್ ಮಾಡಾಗ್ಲಿ ಆಗ್ಬಾರ್ದು. ಚೆನ್ನಾಗಿ ಕಟ್ಟಾಕೊಂಡಿದ್ರೆ ಏನಪ್ಪಾ ಆರಾಮಾಗಿ ಅವಕಾಶ ಬರ್ತದೆ. ಯಾರ್ಯಾರು ರಾಜಕಾರಣದಲ್ಲಿ ಅರ್ಜೆಂಟ್ ಅರ್ಜೆಂಟ್ ಮಡಾಗಿ ತಿರುವಕ್ಕೆ ಹೋಗವ್ರು ಎಲ್ಲ ಫೈಲೂರ್ ಆಗ್ಬಿಟ್ಟವ್ರೆ. ನಾನು ಆ ಪಟ್ಟಿಯಲ್ಲಿಲ್ಲ.